ಮೊದಲನೇ ಶೋ ಆಗುವಾಗ ಎಷ್ಟು ಎನರ್ಜಿ ಇತ್ತು, ಎಷ್ಟು ಸಂಭ್ರಮ ಇತ್ತು, ಅದು 50ನೇ ಶೋದಲ್ಲೂ ಕಾಣಿಸ್ತಿದೆ.
ಬಹಳ ಖುಷಿಯ ಒಂದು, ನಮಗೆ ಒಂದು ಸಂಭ್ರಮ. ಯಾಕಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಶಾಸ್ತ್ರೀಯ ಒಂದು ಹಿನ್ನೆಲೆ ಇರುವಂತಹ ಒಂದು ನೃತ್ಯ ರೂಪಕ 50 ಪ್ರದರ್ಶನ ಕಾಣೋದು ಬಹಳ ಕಷ್ಟ ಸಾಧ್ಯ.
ನರಸಿಂಹ ಎಲ್ಲ. ಓ ನೋಡಿ, ಇಂದಿನ ಮುಖ್ಯ ಪಾತ್ರದ ರೂವಾರಿ, ನಮ್ಮೆಲ್ಲರ ನೆಚ್ಚು ಮೆಚ್ಚಿನ ಕಾಂತಾರದ ಅಮ್ಮ.
ನಾರಸಿಂಹ ಒಂದು ಅದ್ಭುತವಾದ ಪ್ರದರ್ಶನ ಮೈಸೂರಲ್ಲಿ ನೋಡಿದ್ದೆ ನಾನು.
ಸುರುವಿಗೆ ಇದರ ಡ್ರೆಸ್ ಎಲ್ಲ ರೆಡಿ ಆಗಬೇಕಾದ್ರೆ ನಾನು ಇವರನ್ನು ಭೇಟಿಯಾಗಿದ್ದೆ.
ಗ್ರೀನ್ ರೂಮ್ ಅಲ್ಲಿ ಈಗ ಪ್ರಕಾಶ್ ಅಣ್ಣ ಮತ್ತೆ ಹರೀಶ್ ಅಣ್ಣ ಸೇರಿ ಎಲ್ರಿಗೆ ಮೇಕಪ್ ಮಾಡ್ತಾ ಇದ್ದಾರೆ.
ಹೌದು, ಹೌದು. ಈ ನಮ್ಮ ಗ್ರೂಪಿನ ಮೊನಲಿಸಾ ಬಂದಾಯ್ತು. ಮೊನಲಿಸಾ, ಈಕೆ ಪ್ರಹ್ಲಾದ.
ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ Kumar Kc 85 ಚಾನಲ್ಗೆ ಸುಸ್ವಾಗತ. ಇಂದಿನ ವಿಶೇಷತೆ ಏನಂತ ಹೇಳಿದರೆ, ನೃತ್ಯ ನಿಕೇತನ ಕೊಡವೂರು ಇವರು ಪ್ರದರ್ಶನ ನೀಡುತ್ತಿದ್ದಂತಹ ನಾರಸಿಂಹ ಇದು ಇಂದು 50ನೇ ಪ್ರದರ್ಶನಗೊಳ್ಳಲಿದೆ. ಅಂತಹ ಒಂದು 50ನೇ ಪ್ರದರ್ಶನಕ್ಕೆ ಕಾಲಿಡುವಂತಹ ಈ ತಂಡದ ಒಂದು ಸಂತೋಷದ ತುಣುಕನ್ನು ನಾವೆಲ್ಲ ಕಾಣೋಣ. ಇದರಲ್ಲಿ ನನ್ನ ಪಾತ್ರ ಏನಂತ ಹೇಳಿದರೆ, ನಾನು ಇವರಿಗೆಲ್ಲ ಪ್ರಸಾದನ ಮಾಡ್ತಿದ್ದೇನೆ. ನಾನು ಹಾಗೂ ನನ್ನ ಆತ್ಮೀಯ ಪ್ರಕಾಶ್ ಕುಂಜಿಬೆಟ್ಟು ನಾವಿಬ್ಬರೂ ಸೇರಿ ಈ ಒಂದು ತಂಡಕ್ಕೆ ಪ್ರಸಾದನ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ನೋಡೋಣ ಇಂದಿನ ಪ್ರಸಾದನ ಮಾಡುವಂತಹ, ಅಂದರೆ ಮೇಕಪ್ ಮಾಡುವಂತಹ ವಿಧಾನಗಳು ಹಾಗೂ ಅವರು ತಯಾರಾಗುವಂತಹ ರೀತಿಗಳನ್ನು ಕಾಣೋಣ. ಮೇಕಪ್ ರೂಮ್ ಇಲ್ಲೇ ಇರಬೇಕು ಬಲ್ಬದಿಯಲ್ಲಿ. ಇಲ್ಲಿ ಹೋಗಬೇಕಾದ್ರೆ ಒಂದು ನಮಗಾಗಿಯೇ ಮೇಕಪ್ ರೂಮನ್ನು ನೀಡಿದ್ದಾರೆ. ನೋಡೋಣ, ನನ್ನ ಸ್ನೇಹಿತ ಬಂದಂತೆ ಕಾಣೋದಿಲ್ಲ, ಇನ್ನು ಬರಬೇಕಷ್ಟೇ, ನೋಡೋಣ. ನೋಡಿ, ನಮ್ಮ ಆಪ್ತ ಸ್ನೇಹಿತ ಪ್ರಕಾಶ್ ಅವರೀಗ ಬಂದಾಯಿತು ಪ್ರಸಾದನಕ್ಕೆ. ಹಾಯ್ ಪ್ರಕಾಶ್. ನೋಡಿ, ಎಲ್ಲ ಬರ್ತಾ ಇದ್ದಾರೆ. ಇವರೆಲ್ಲ ಇಂದಿನ ಕಾರ್ಯಕ್ರಮ ನೀಡುವವರು. ನೋಡೋಣ, ಇವರ ಹತ್ರ ಒಂದು ಇವತ್ತಿನ 50ನೇ ವರ್ಷದ ಒಂದು ಖುಷಿಯನ್ನ ಕೇಳೋಣ. ಕೀರ್ತನ, ನೋಡ, ಹೇಳಮ್ಮ, ಇವತ್ತಿದು 50ನೇ ಒಂದು ವಿಶೇಷ ತಿಳಿಸು. 50ನೇ ಕಾರ್ಯಕ್ರಮ ಅಲ್ಲ ನಿಮ್ದು?
ಹೌದು, 50ನೇ ಕಾರ್ಯಕ್ರಮ. ತುಂಬಾ ಖುಷಿ ಆಗ್ತಾ ಉಂಟು. ಫುಲ್ ಎಕ್ಸೈಟೆಡ್ ಅಷ್ಟೇ.
ಅಷ್ಟೇ, ಇನ್ನೇನಿದ್ರು ವೇದಿಕೆ ಮೇಲೆ.
ಎಸ್.
ನೋಡಿ, ಇವಳಿ ಕೊಡು, ಅವಳದೇನು ನೋಡುವ ವಿಶೇಷ.
ಫಸ್ಟ್ ಆಫ್ ಆಲ್ ಖುಷಿ ಆಗ್ತಾ ಉಂಟು. ಬಟ್ 50ನೇ ಶೋ ಈ ನಾರಸಿಂಹದಾದ್ರಿಂದ ಬೆಸ್ಟ್ ವಿಶಸ್. ಆ್ಯಂಡ್ 50 ಸತಿ ಮಾಡುವಾಗಲೂ ಒಂದು ಹೊಸತ್ತು ಮಾಡಿದಾಗೆ ಅನಿಸ್ತದೆ, ಯಾವತ್ತು ರಿಪೀಟೆಡ್ ಅಂತ ಅನಿಸ್ಲಿಲ್ಲ ಯಾವತ್ತು ಸಹ.
Correct,
and ಎಲ್ಲ ಹೊಸೊಬ್ರೊಟ್ಟಿಗೆ ಮಾಡೋದು ಅಥವಾ ಹಳಬ್ರನ್ನ ನೆನ್ಪು ಮಾಡ್ಕೊಳ್ಳೋದು, ಮತ್ತೆ ಎಲ್ಲರನ್ನ ಹಾರೈಸೋದು, ಇದೆಲ್ಲ ನಾರಸಿಂಹದೊಂದು ಅಂದ್ರೆ ಗುಡ್ ಟೈಮ್ಸ್ ಅಂತ ಹೇಳ್ಬೋದು. ಸೊ ಹಾಗೆ ಆಲ್ the best and ನಾವು ಚೆಂದ ಮಾಡ್ತೇವೆ, ನೋಡ್ಲಿಕ್ಕೆ ಬನ್ನಿ ಅಷ್ಟೇ.
Very good, thank You.
<laughs> Thank you.
ನೋಡಿ, ಈಗೆಲ್ಲ ಬಂದಿದ್ದಾರೆ, ನೀವು ನೋಡ್ತಿದ್ರೆ. ಈಗ ಸ್ವಲ್ಪ ಹೊತ್ತಿನಲ್ಲಿ ನಾವು ಮೇಕಪ್ ಮಾಡಿ ಶುರು ಮಾಡ್ತೇವೆ. ಇವಳಿಗೆ ಮೇಕಪ್ ಆಗ್ತದಂತೆ, ಅದಕ್ಕೆ ಪೇಪರ್ ಹರಿದು ಕವಚ ಮಾಡ್ತಿದ್ದಾರೆ. ಅದ ಮೊದಲ ಮುಖ, ಇವಳ ಮುಖವನ್ನು ಈಗ ನಾವು ಪ್ರಸಾದನ ಶುರು ಮಾಡ್ತೇವೆ. ಹೌದು, ನಾರಸಿಂಹದ ಮೊದಲನೇ ಸಿಂಹ. ಬೇಸ್ ಹಾಕುವುದನ್ನು ನೋಡಿದ್ರೆ ನೀವೀಗ. ಬೇಸ್ ಆದಮೇಲೆ ಅಷ್ಟು ನಾವು ಕಲರ್ ಹಾಕ್ತೇವೆ. ಯಾವ ರೀತಿ ಇಲ್ಲಿಂದ ಮುಖಕ್ಕೆ ಬೇಸ್ ಹಾಕಿಕೊಂಡು ಕಲರ್ ಹಾಕಿಕೊಂಡು ನೆಕ್ಸ್ಟ್ ಪ್ರಕಾಶ್ನಲ್ಲಿ ಹೋಗಿದ್ದಾರೆ. ನಂತರ ಪ್ರಕಾಶ್ನವರು ಸುಂದರವಾದಂಥ ಮುಖವರ್ಣಿಕೆಯನ್ನ ಮಾಡಿಬಿಡ್ತಾರೆ. ಎಲ್ಲ ಸುಂದರಿಯರನ್ನ ಸುಂದರ ಮಾಡುವಂತಹ ಒಂದು ಕಾರ್ಯಕ್ರಮ. ಆಯ್ತು ಚೈತ್ರ, ಬಾ ಕುತ್ಕೋ. <laughs> ಈಗ ನಾನು ಏಳು ಮುಖಕ್ಕೆ ಪ್ರಸಾದನ ಮಾಡಿದ್ದೇನೆ. ಈಗಾಗಲೇ ಪ್ರಕಾಶ್ ಅವರಲ್ಲಿ ಶುರು ಮಾಡಿದ್ದಾರೆ. ನಾರಸಿಂಹನ ಎರಡನೇ ಮುಖ ಆಗ್ತಿದೆ. ಚೈತ್ರದ ಮುಖ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಚೇಂಜ್ ಆಗಿರುತ್ತೆ. ಬಹಳಷ್ಟು ಆಕ್ಟಿವ್ ಪರ್ಸನ್ ಇವಳು, ಕೀರ್ತನ ಅಂತ ಹೇಳಿ. ಯಾವತ್ತೂ ಚಿಟ್ಪಿಟಿ ಚಿಟ್ಪಿಟಿ ಹೇಳ್ತಾ ಇರ್ತಾಳೆ. ನನ್ನ ಪ್ರೀತಿಯ ನನ್ನ ಸ್ನೇಹಿತನ ಮಗಳು ಇವಳು. ನನ್ನ ಇವಳ ತಂದೆ ಹಾಗೂ ನನ್ನ ಕ್ಲಾಸ್. ನೋಡಿ, ಇವರು ರಾಜು ಹೇಳಿ ಇಂದಿನ ನಮ್ಮ ದಿನ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಬೆಳಕನ್ನು ನೀಡುವವರು ನಮ್ಮ ರಾಜು ಸರ್ ಅವರು. ಪ್ರಕಾಶ್ ಅವರೀಗ ಕಣ್ಣು ಬರಿತಿದ್ದಾರೆ. ನೋಡಿ, ಈಕೆ ಸುಮ್ಮನೆ ಹೇಳಿ ತಂಡದ ಬಹಳಷ್ಟು ಹೆಸರುವಾಸಿಯವಳು. ಇವಳು ಇಲ್ಲದಿದ್ರೆ ಇಲ್ಲಿ ಶಬ್ದವೇ ಇಲ್ಲ. ನೋಡ ಚುಮಿ, ಇವತ್ತಿನೊಂದು 50ನೇ ಕಾರ್ಯಕ್ರಮಕ್ಕೆ, ಅಯ್ಯೋ ನಾಚಿಕೆ, 50ನೇ ಕಾರ್ಯಕ್ರಮಕ್ಕೆ ಒಂದು ವಿಶೇಷ ತಿಳಿಸಿ ಈಗ ತೆಗೆದುಕೋ, ಹಿಡ್ಕೋ.
ನಮ್ಮದು 50th show ಇವತ್ತು. ತುಂಬ ಎಕ್ಸೈಟೆಡ್ ಇದ್ದೇವೆ. ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ ಅಂತ ಎಣಿಸ್ತೇವೆ ಇದು ಶೋ. Thank you.
ಖಂಡಿತವಾಗಿ. ನೋಡಿ ಸ್ನೇಹಿತರೆ, ಇವರು ಭಾಷಾ ಆರ್ಟ್ಸ್ನ ಮಾಲಕರು ಸುಹೇಲ್ ಹೇಳಿ. ಯಾಕಂದ್ರೆ ಒಂದು ಕಾಲದಲ್ಲಿ ನನ್ನ ಅನ್ನದಾತರು ಇವರು. ನಾನು ಮೊದಲ ದುಡಿತ ಇವರದೇ ಸಂಸ್ಥೆಯಲ್ಲಿ ದುಡಿದದ್ದು. ನಾನು, ಪ್ರಕಾಶ್ ಇವರೆಲ್ಲ. ಪ್ರಕಾಶ್ ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿದ್ದಾರೆ. ಇವತ್ತು ನಮಗೆ ಅಚಾನಕ್ ಆಗಿ ಅವರು ನಮ್ಮ ಮೇಕಪ್ ರೂಮ್ನಲ್ಲಿ ಸಿಕ್ಕಿದ್ದಾರೆ. ನಮಸ್ತೆ ಸುಹೇಲ್ ಅವರೇ.
ನಮಸ್ಕಾರ.
ಹಾ, ಇಂದಿನ ಒಂದು ಇವರ 50ನೇ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಒಂದು
ಇದು ಸುರಿಗೆ ಇದರ ಡ್ರೆಸ್ ಎಲ್ಲ ರೆಡಿ ಆಗಬೇಕಾದ್ರೆ ನಾನು ಇವರನ್ನು ಭೇಟಿಯಾಗಿದ್ದೆ.
ವಿಶಸ್.
ಇದನ್ನೆಲ್ಲ ನೋಡಿದ್ದೇನೆ ನಾನು, ಇದು ಹೇಗೆ ತಯಾರಾಗ್ತಾ ಇದೆ, ಏನಾಗ್ತಾ ಇದೆ. ಮೊದಲನೇ ಕಾರ್ಯಕ್ರಮ ಸಹ ನೋಡಿದ್ದೇನೆ. ನಿಮಗೆಲ್ಲರಿಗೂ ಶುಭಾಶಯಗಳು. Wish you all the best, Sudhi and your family, all the students.
Yeah, thank you, thank you very much. Prakash ಅವರೇ,
ಭಾಷಾ ಉಡುಪಿ
ನಮಗೆಲ್ಲ ಅನ್ನ ಕೊಟ್ಟಂತಹ ಸಂಸ್ಥೆ ಇದು. ಹೇಳಿ.
ಭಾಷಾ ಉಡುಪಿ ಅಂದರೆ ಎಲ್ಲ ನಾಟಕಗಳಿಗೂ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮೇಕಪ್, ವರ್ಣಾಲಂಕಾರ ಮತ್ತು ವೇಷಭೂಷಣ ಒದಗಿಸುವ ಸಂಸ್ಥೆ ಇದು. ಬಹಳ ವರ್ಷದಿಂದ ಉಡುಪಿ ಮತ್ತು ಮಂಗಳೂರು, ಕಾಸರಗೋಡುವರೆಗೆ, ಬೈಂದೂರು, ಭದ್ರಾವತಿ ಎಲ್ಲ ಕಡೆಗೆ ವೇಷಭೂಷಣಗಳನ್ನು ಒದಗಿಸ್ತಿತ್ತು. ಅಂತ ಒಂದು ಸಂಸ್ಥೆ ಇರಲಿಕ್ಕೆ ಹೋಗಿ ಇಲ್ಲಿ ಇಂತಹ ಚಟುವಟಿಕೆಗಳು ಹೆಚ್ಚಾಗಲಿಕ್ಕೆ ಕಾರಣ. ಈಗ ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಬೇರೆ ಸಣ್ಣ ಸಣ್ಣ ಸಂಸ್ಥೆಗಳಿದ್ದೇವೆ.
ಉಡುಪಿ ಕೃಷ್ಣ ಮಠದಲ್ಲೇ ಆಗಲಿ, ವೆಂಕಟರಮಣ ದೇವಸ್ಥಾನ, ಮಂಗಳೂರು ದೇವಸ್ಥಾನಗಳಲ್ಲಿ ಎಲ್ಲ ಕಡೆಗೆ ಇವರು ವೇಷಭೂಷಣ ಒದಗಿಸ್ತಿದ್ರು. ಅಂಥ ಒಂದು ಸಂಸ್ಥೆಯ ಪ್ರೋತ್ಸಾಹದಿಂದಾಗಿ ಇವತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಉಡುಪಿಯಲ್ಲಿ ಹೆಚ್ಚಾಗಿ ಬೆಳೆದಿದೆ, ಇನ್ನೂ ಕೂಡ ಬೆಳೀತವೆ. ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನೀವೆಲ್ಲ ಒಂದು ಸರಿ ಭಾಷೆಗೆ ವಿಸಿಟ್ ಕೊಟ್ಟು ನೋಡಿ, ನಿಮಗೆ ಬೇಕಾದ ವಸ್ತುಗಳೆಲ್ಲ ಸಿಗ್ತವೆ.
ಖಂಡಿತವಾಗಿ ಖಂಡಿತವಾಗಿ. ನಮಸ್ತೆ ಸುಹೇಲ್, ನಮಸ್ತೆ. Thank you, thank you Prakash. ಬನ್ನಿ, ನಮ್ದೊಂದು ನೋಡಿ, ನಾವು ಇವತ್ತು ಬಹಳ ವರ್ಷದ ನಂತರ ಹೇಳ್ಬೋದು ಭಾಷಾ ನಮ್ಮ ಇವರ ತಂದೆಯವರಿದ್ರು, ಭಾಷಾದ ಮಾಲಕ, ಭಾಷಾ ಆರ್ಟ್ಸ್ನ ಮಾಲಕ.
ಭಾಷೆದ ಮಾಲಕ.
ನಾವಿಬ್ರು, ನಾನು ಹಾಗೂ ಪ್ರಕಾಶ್ ಅವರು ಇವತ್ತು ಅವರೊಂದಿಗೆ ಇರುವುದೇ ನಮಗೆ ನಿಜವಾಗಿ ಒಂದು ಇದು ಸಂತೋಷದ ವಿಷಯ. ಅವರು ನಮ್ಮೊಂದು ಇವತ್ತಿಗೆ ಕೂಡಿ ನಮ್ಮ ಇಂದಿನ 50ನೇ ಒಂದು ಕಾರ್ಯಕ್ರಮಕ್ಕೆ ಅವರ ವಿಶೇಷ ತಿಳಿಸಿದ್ದಾರೆ. ನಮ್ಮ ಭಾಷಾ ಸಂಸ್ಥೆಗೆ ಹಾಗೂ ಇಂದಿನ ಪ್ರದರ್ಶನ ನೀಡುವಂತಹ ಸುಧೀರ್ ಮಾನಸಿ ಅವರಿಗೆ ನಾವು ಹೃದಯಪೂರ್ವಕವಾಗಿ ವಿಶೇಷನ ತಿಳಿಸ್ತೇವೆ. ನೋಡಿ, ಇನ್ನೊಬ್ಳು ಬಂದು, ಇದು ಯಾರು ಗೊತ್ತುಂಟಾ ನಿಮಗೆ? ನೋಡಿದಾಗ ಆಗ್ತದ ಮುಖ ನೋಡುವಾಗ, ಇವಳೇ ಮಾನಸಿ ಸುಧೀರ್ ಅವರ ಸುಪುತ್ರಿ, ಅವರ ಮುದ್ದಿನ ಸುಪುತ್ರಿ ಈಗ ಬರ್ತಾ ಇದ್ದಾಳೆ. ಇವಳು ಇದರಲ್ಲಿ 50ನೇ ಸುವರ್ಣ ಭಾಗವಹಿಸಿದಂತಹ ಸುಪುತ್ರಿ ಇವಳು ಪ್ರಹ್ಲಾದನ ಪಾತ್ರವನ್ನು ಮಾಡಲಿದ್ದಾಳೆ.
50ನೇ ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ 50ರಲ್ಲಿಯೂ ಭಾಗವಹಿಸಿದ ಒಂದು ಸೂಪರ್ ಸ್ಟಾರ್.
ಜೈ ಹೇಳ್ಬಿಟ್ಟಿ ನಿನ್ನ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದು ಶುಭಾಶಯ, 50ನೇ ಕಾರ್ಯಕ್ರಮದ ಬಗ್ಗೆ.
50 ಅನುಭವ ಹೇಳ. 50 ಕಾರ್ಯಕ್ರಮ ಹೇಗೆ ಮಾಡಿದ್ದೀರಿ, ಹೇಗೆ ಆಗ್ತಿತ್ತು?
ನಾರಸಿಂಹ ಅಂದ್ರೆ ಎಲ್ಲರಿಗೂ ಒಂದು ಸ್ಪೆಷಲ್ ಡೇ. ಸೊ ಫಸ್ಟ್ ಶೋ ಸಹ ಇಲ್ಲೇ ಆದದ್ದು, 50th show ಸಹ ಇಲ್ಲೇ ಆಗ್ತಾ ಉಂಟು. ಸೊ ತುಂಬ ತುಂಬ ಖುಷಿ ಆಗ್ತಾ ಉಂಟು. ಫಸ್ಟ್ ಶೋಯಿನ ಫೀಲ್ಸ್ ಬರ್ತಾ ಉಂಟು, ಅಂದ್ರೆ ಅಷ್ಟು ಸಹ ನರ್ವಸ್ ಆಗ್ತಾ ಉಂಟು, ಯಾಕೆ ಗೊತ್ತಿಲ್ಲ.
ಹಾ,
50 ಶೋ ಅದು ಸಹ ಅಷ್ಟೇ ನರ್ವಸ್ ಆಗ್ತಾ ಉಂಟು, ಬಟ್ ಅಷ್ಟೇ ಖುಷಿ ಆಗ್ತಾ ಉಂಟು. ಸೊ ಎಲ್ಲರೂ
ನರಸಿಂಹ ಒಂದು ಹೊಸತ್ತೆ ಮಾಡಿದಾಗ ವೆರಿ ಗುಡ್.
ಹಾ,
ಓಕೆ, ಎಲ್ಲರೂ ಬಂದು ನೋಡಿ ಅಷ್ಟೇ. Thank you.
ಪ್ರೋತ್ಸಾಹಿಸಬೇಕು ನಮ್ಮ
ನೋಡಿ ಮಕ್ಕಳೆಲ್ಲ ಸೇರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ. ಈಗ ಜನ ಜಾಸ್ತಿ ಆಗ್ತಾ ಇದೆ.
ನಮ್ಮ ನರಸಿಂಹದ ಕೇಂದ್ರ ಬಿಂದು.
ಪ್ರಕಾಶ್ ಅವರು ಈಗ ಹೌದು, ನರಸಿಂಹ ಎಲ್ಲ. ಓ ನೋಡಿ, ಇಂದಿನ ಮುಖ್ಯ ಪಾತ್ರದ ರೂವಾರಿ, ನಮ್ಮೆಲ್ಲರ ನೆಚ್ಚು ಮೆಚ್ಚಿನ ಕಾಂತಾರದ ಅಮ್ಮ ಇಂದಿಲ್ಲಿ ಮುಖ್ಯ ಪಾತ್ರದಲ್ಲಿ ಮಿಂಚಲಿದ್ದಾರೆ ಮಾನಸಿ ಸುಧೀರ್ ಅವರು. 50ನೇ ಶೋಯಿನಲ್ಲಿ ಇವತ್ತಿನ ಕಯಾದು ಪಾತ್ರವನ್ನು ಮಾಡಲಿದ್ದಾರೆ.
50ನೇ ಶೋ, 50 ಶೋದಲ್ಲಿ ಕೂಡ, 50ರಲ್ಲಿ ಕೂಡ
ಹೌದು, 50 ಶೋದಲ್ಲಿ, 50 ಶೋ ನೋಡಿ ಪ್ರಕಾಶ್ ಅವರು ಹೇಳ್ತಾರೆ 50ನೇ ಶೋ ಅಲ್ಲ, 50 ಶೋದಲ್ಲಿ ಸಮೇತ ಹಿರಣ್ಯ ಕಶ್ಯಪಿಗೆ ಒಂದೇ ಪತ್ನಿ, ಅದು ಸಹ ಸ್ವಂತ ಪತ್ನಿ.
ಕೈಯಾದ
ನೋಡ, ಹಾ, ಹೀಗೆ ಇಟ್ಕೊಳ್ಬೇಕಾ?
ನೋಡಿ ಮಾನಸಿ ಅವರು ಬಂದಿದ್ದಾರೆ. ಮಾನಸಿ ಅವರೇ ನಮಸ್ಕಾರ. ಇಂದಿನ ನಿಮ್ಮ 50ನೇ ಪ್ರಯೋಗದ ಬಗ್ಗೆ ನಿಮ್ಮ ಖುಷಿಯನ್ನು ಹಂಚಿಕೊಳ್ಳಿ
ನಮಸ್ತೆ. ಅಯ್ಯೋ, ತುಂಬಾ ಖುಷಿ, ಹೇಳಿ ಪ್ರಯೋಜನ ಇಲ್ಲ ಅದು, ಹೇಗೆ ಹೇಳುದು ಗೊತ್ತಾಗುದಿಲ್ಲ.
ಅಲ್ವಾ? ಹಾ ಹಾ,
ಎಂತ ಅಂದ್ರೆ ನಾರಸಿಂಹದ 50ನೇ ಪ್ರದರ್ಶನ ಇವತ್ತು ಈಗ MGM ನ ಮುದ್ದಣ್ಣ ಮಂಟಪದಲ್ಲಿ ಗ್ರೀನ್ ರೂಮ್ ಅಲ್ಲಿ ಈಗ ಪ್ರಕಾಶ್ ಅಣ್ಣ ಮತ್ತೆ ಹರೀಶ್ ಅಣ್ಣ ಸೇರಿ ಎಲ್ರಿಗೆ ಮೇಕಪ್ ಮಾಡ್ತಾ ಇದ್ದಾರೆ.
ಹೌದು, ನಾವಿದ್ದೇವೆ. ಹೌದು,
ಇವತ್ತು ನನಗೆ ಕಣ್ಣು ಮುಂದೆ ಮೊದಲ ಪ್ರಯೋಗ ನೆನಪಾಗ್ತಾ ಇದೆ.
ಸರಿ.
ಸೊ ಅದರ ಹಿಂದೆ ನಾವು ಮಾಡಿದ ಪ್ರಯತ್ನಗಳು ಆ್ಯಂಡ್ ಅದಕ್ಕೆ ಶ್ರಮಿಸಿದ ಎಲ್ಲರಿಗೂ ನಾವಿವತ್ತು ಪರ್ಸನಲ್ ಆಗಿ ಹೇಳಿದ್ದೇವೆ ಮಾತ್ರ ಅಲ್ಲ, ಅವರಲ್ಲಿ ತುಂಬ ಜನ ಇವತ್ತು ಬರ್ತಾರೆ.
ಹಾ,
ಸೊ ಹಾಗಾಗಿ ನಾರಸಿಂಹ ಪ್ರದರ್ಶನಕ್ಕೆ ಸಹಾಯ ಮಾಡಿದ ಒಂದಿಷ್ಟು ಜನರ ಇವತ್ತು ಗೆಟ್ ಟುಗೆದರ್ ಅಂತ ಸಹ ಹೇಳ್ಬೋದು.
ಹೇಳ್ಬೋದು.
ಮತ್ತೆ ತುಂಬ ಎಕ್ಸೈಟೆಡ್ ಇದ್ದೇನೆ, ಯಾಕೆಂದ್ರೆ ನನ್ನೆಲ್ಲ ಸ್ಟೂಡೆಂಟ್ಸ್ ಬರ್ಲಿಕ್ಕೆ ಹೇಳಿದ್ದೇನೆ, ಬಂದಾರು ಅಂತ ಅಂದ್ಕೊಳ್ತೇನೆ.
50ನೇ ಕಾರ್ಯಕ್ರಮ ಬಂದೇ.
50ನೇ ಕಾರ್ಯಕ್ರಮ ನಮ್ಮದೇ ಮನೆ ಹಬ್ಬ, ನಮ್ಮನೆ ಹಬ್ಬ ನಾವು ತಪ್ಪಿಸ್ಲಿಕ್ಕೆ ಆಗ್ತದಾ? ಹಾಗಾಗಿ ಎಲ್ಲರೂ ಬರ್ತಾರೆ ಅವರು. ಆಮೇಲೆ ಅದು ಯಾಕೋ ಗೊತ್ತಿಲ್ಲ, ಹೊರಗೆ ಎಲ್ಲ ಕಾರ್ಯಕ್ರಮ ಮಾಡಿದ್ರು ಕೂಡ ಉಡುಪಿ ಆಡಿಯನ್ಸಿಗೆ ನಾವೊಂದು ಕಾರ್ಯಕ್ರಮ ಮಾಡುವಾಗ ಒಂಥರ ಟೆನ್ಷನು, ಎಕ್ಸೈಟ್ಮೆಂಟ್ ಸ್ವಲ್ಪ ಜಾಸ್ತಿಯೇ ಇರ್ತದೆ.
ಇರ್ತದೆ.
ಸೊ ನಮ್ಮೂರಿನವರ ಎದುರೇ ಮಾಡುದಲ್ವಾ? ಸೊ ಹಾಗಾಗಿ ಇವತ್ತು ಕಾರ್ಯಕ್ರಮ ಒಳ್ಳೇದಾಗ್ಲಿ ಅಂತ ದೇವರ ಹತ್ರ ಪ್ರಾರ್ಥಿಸಿ ಬಂದಿದ್ದೇನೆ. ನಿಮ್ಮೆಲ್ಲರ ಹಾರೈಕೆಗಳು ಸದಾ ನಮ್ಮ ಮೇಲೆ ಇರಲಿ.
ಖಂಡಿತವಾಗಿ. ಈಗ ನಮ್ಮ ನಾಟಕದ ಮುಖ್ಯ ರೂವಾರಿ ಕಯಾದು ಮಾನಸಿ ಇವರ ಮುಖಕ್ಕೆ ಶುರು ಮಾಡ್ತಾರೆ. ಹೇಗೆ? ಕನ್ನಡ ಚಿತ್ರದಲ್ಲಿ ನಟಿಸಿದಂಥ ಮಾನಸ ಸುಧೀರ್ ಅವರು ನೀವೆಲ್ಲ ನೋಡಿದ್ದೀರಿ. ಇವತ್ತಿಗೆ ನನಗೆ ಭಾಗ್ಯ ಸಿಕ್ಕಿದೆ ಇವರ ಮುಖಕ್ಕೆ ಮೇಕಪ್ ಮಾಡಲಿಕ್ಕೆ.
ಅಯ್ಯೋ.
ಅದು 50 ವರ್ಷ, 50 ಇದರಿಂದ ಮಾಡ್ತಿದ್ದೆ ನಾನು.
ನಾನು ಇಷ್ಟು ಸಣ್ಣ ಇರುವಾಗಿಂದ ಸಹ ಮೇಕಪ್ ಮಾಡ್ತಾ ಇದ್ದಾರೆ, ಇದು ನನ್ಗೆ ಭಾಗ್ಯ ಸಿಕ್ಕಿದೆ ಅಂತ.
ಅದು ಯಾಕಂದ್ರೆ 50ನೇ ಪ್ರಯೋಗ ಅಲ್ಲ, ಹಾಗೆ 50ನೇ ಪ್ರಯೋಗದ ಭಾಗ್ಯ ಸಿಕ್ಕಿದೆ. ವಿಶೇಷ ಅಂತ ಹೇಳಿದ್ರೆ ನಮ್ಮಲ್ಲಿ ಒಬ್ಬರೇ ಅಲ್ವಾ ನೀವು?
ಏನು?
ನಮ್ಮ ಸುಧೀರಿಗೆ ಹೆಂಡತಿ.
ಹಾ, ಹೌದು.
ಹೌದು, ಹೆಂಡತಿ ಒಂದು ಚೇಂಜ್ ಆಗಿದೆ, ಮತ್ತೆಲ್ಲ ಚೇಂಜ್ ಆಗಿದೆ.
ಮನೇಲಿ ಒಬ್ರು.
ನೋಡಿ, ಕೇಳ್ತಾ ಇರಿ, ಸ್ಟೇಜಲ್ಲಿ ಒಬ್ರಂತೆ, ಮನೆಯಲ್ಲಿ ಒಬ್ರಂತೆ. ಎಸ್, ಕಟ್. ನೋಡ್ತಿದ್ರಲ್ಲ ನೀವು, ಒಬ್ಬೊಬ್ಬರದ್ದು ಮೇಕಪ್ ಆಗ್ತಿದೆ ಎಲ್ಲ. ಇನ್ನು ಕೆಲವರು ಡ್ರೆಸ್ಸಿಂಗ್ಗೆ ಹೋಗಿದ್ದಾರೆ. ಬಂದ ಮೇಲೆ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಮುಂದಿನ ಹೀರೋಯಿನ್ ಅಲ್ಲಿ ಅಮ್ಮ, ಇಲ್ಲಿ ಮಗಳು ಸುರಭಿ ಹೇಳಿ ಹೆಸರು ಹೇಳೋದು. 50ನೇ ಪ್ರಯೋಗದಲ್ಲಿ ಅನಗ ಬಹಳಷ್ಟು ಸೂಪರ್ ಆಕ್ಟಿಂಗ್. ನೋಡಿ, ಮಾನಸ ಸುಧೀರ್ ಅವರ ಮುಖ ಈಗ ಕಣ್ಣು ಬರಲಿಕ್ಕೆ, ಮುಖ ವರ್ಣಿಕೆ ಎಲ್ಲ ಪ್ರಕಾಶ್ ಅವರು ಶುರು ಮಾಡಿದ್ದಾರೆ. ಇಲ್ಲಿ ಕಾಣ್ತಿದ್ರಿ. ಈ ನಮ್ಮ ಗ್ರೂಪಿನ ಮೊನಲಿಸಾ ಬಂದಾಯ್ತು. ಮೊನಲಿಸಾ ಈಕೆ ಪ್ರಹ್ಲಾದ, ತುಂಬಾ ನನ್ನ ತುಂಬಾ ಪ್ರೀತಿ ಪ್ರಹ್ಲಾದ. ಇದು ಚಿಂಟರ್. ನಮಸ್ತೆ ಅಂತೆ. ಇವಳ ಕಣ್ಣು ನೋಡಿ, ಮೊನಲಿಸ ಕಣ್ಣು. ಇವಳ ಕಣ್ಣು ಇಲ್ಲಿದೆ ನೋಡಿ. ಪುಡ್ಡಿ, ಪುಡ್ಡಿ, ಹೇಳಮ್ಮ, ಇವತ್ತಿದು ನಿನ್ನ ಒಂದು ಖುಷಿ ಎಷ್ಟಾಗ್ತಾ ಉಂಟು?
ಹಾ.
ಬಂದದ್ದು 50ನೇ ಶೋಗೆ.
ಹಾ.
ಖುಷಿ ಆಗ್ತುಂಟು.
50.
ಪ್ರೋಗ್ರಾಮ್ ಮಾಡಿ ಖುಷಿ ಆಗ್ತುಂಟು.
ಹೌದಾ?
Excited for 50ನೇ show.
Yeah, that's good, baby, super. ಓ, ನಮ್ಮ ಹಿರಣ್ಯಕಶಿಪು ಅವರು ಬಂದಿದ್ದಾರೆ. ಸುಧೀರ್ ಅವರು, ಇವರು ನಮ್ಮ ಇಂದಿನ 50ನೇ ಕಾರ್ಯಕ್ರಮದ ಬಗ್ಗೆ ತಮ್ಮ ಸಂತೋಷವನ್ನ ಹಂಚಿಕೊಳ್ಳಿದ್ದಾರೆ. ನಮಸ್ಕಾರ ಸುಧೀರ್ ಅವರೇ, ಹೇಳಿ.
ಹರೀಶ್ ಅಣ್ಣ, ನಮಸ್ಕಾರ.
ನಮಸ್ತೆ.
ಬಹಳ ಖುಷಿಯ ಒಂದು ನಮಗೆ ಒಂದು ಸಂಭ್ರಮ. ಯಾಕಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಶಾಸ್ತ್ರೀಯ ಒಂದು ಹಿನ್ನೆಲೆ ಇರುವಂತಹ ಒಂದು ನೃತ್ಯ ರೂಪಕ 50 ಪ್ರದರ್ಶನ ಕಾಣೋದು ಬಹಳ ಕಷ್ಟ ಸಾಧ್ಯ.
ಕಷ್ಟ.
ಅನೇಕ ನಮ್ಮ ಕಲಾ ಪ್ರೋತ್ಸಾಹಕರ ಒಂದು ಪ್ರೋತ್ಸಾಹದಿಂದ ಇವತ್ತು ನಮ್ದು 50ನೇ ಶೋ ಆಗ್ತಾ ಇದೆ. ಬಹಳ ಸಂತೋಷ ಅಂದ್ರೆ ಅದು ಮತ್ತೆ ನಾಳೆ ಸಹ ಮುಂದುವರೆದಿದೆ. ನಾಳೆ ಬೆಳಗ್ಗೆ 10:30ಗೆ ಮೈಸೂರಿನಲ್ಲಿ ಇದರದ್ದೇ ಮುಂದುವರೆದ ಭಾಗ 51ನೇ ಕಾರ್ಯಕ್ರಮ ನಾರಸಿಂಹ ನೃತ್ಯ ರೂಪಕ ಆಗ್ತಾ ಇದೆ ಅನ್ನೋದು ಬಹಳ ಖುಷಿ.
ಹೌದಾ?
ಮತ್ತೊಂದು ಐದಾರು ಕಾರ್ಯಕ್ರಮ ಈಗಾಗಲೇ ಬುಕ್ ಆಗಿದೆ. ಈ ವರ್ಷದಲ್ಲಿ ಒಂದು ಐದಾರು ಕಾರ್ಯಕ್ರಮ ಈಗಾಗಲೇ ಒಂದು ಬುಕ್ ಆಗಿದೆ. ಹಾಗಾಗಿ ಬಹಳ ಸಂತೋಷ ಇದೆ. ನಾವು 100 ಇಲ್ಲಿಗೆ ಶತಕದ ಹಾದಿಯಲ್ಲಿ ನಾವಿದ್ದೇವೆ ಅಂತ ಹೇಳಿ ಖುಷಿ ಪಡ್ತಾ ಇದ್ದೇವೆ.
ಓಕೆ ಓಕೆ, ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. ಮುಂದುವರಿ.
ಇಲ್ಲಿ ನೋಡಿ ನಮ್ಮ ಕೈಯದ್ದು. ಈಗ ನಾವು ಹಿರಣ್ಯಕಶಿಪುವನ್ನು ರೆಡಿ ಮಾಡುವ. ಹಿರಣ್ಯಕಶಿಪು ಅವರು ರೆಡಿಯಾಗಿದ್ದಾರೆ. ಎಲ್ಲ ಒಂದೊಂದೇ ಹಾಕೊಳ್ತಿದ್ದಾರೆ, ಹಾಕ್ತಾ ಇದ್ದಾರೆ.
ಅಸ್ತ್ರಶಸ್ತ್ರಗಳನ್ನೆಲ್ಲ ಹಾಕೊಂಡು ಶಸ್ತ್ರಾಭ್ಯಾಸ.
ಹಾಕೊಂಡು ಸರಿ, ಹಾ, ಹೋಗು. ಅಬ್ಬಬ್ಬಬ್ಬಬ್ಬ, ಹಿರಣ್ಯಕಶಿಪುಗೆ ರೆಡಿ ಆಗಲಿ ಬಂದಾಯ್ತು. ಹಿರಣ್ಯಕಶಿಪುನ ಕೈ ಅದು. ನೋಡಿ, ಈಗ ತಾನೇ ನಮ್ಮ ಹಿರಣ್ಯಕಶಿಪು ಎಲ್ಲ ರೆಡಿಯಾಗಿದ್ದಾರೆ. ಡ್ರೆಸ್ ಪೀಸ್ ಎಲ್ಲ ಆಯಿತು, ನೋಡೋಣ. ಹಾಗೇನೆ ಇಲ್ಲಿ ಇದರ ನಿರ್ದೇಶಕರು ಬಂದಿದ್ದಾರೆ. ನಮಸ್ತೆ ನಿರ್ದೇಶಕರೇ. ಹಾಗೇನೆ ನಿಮ್ಮ ಒಂದು ಶುಭಾಶಯಗಳನ್ನ ಇವತ್ತು ತಿಳಿಸಿಬಿಡಿ ಇವರಿಗೆಲ್ಲ. 50ನೇ ಪ್ರಯೋಗ ಅಲ್ವಾ, ನೀವು ನಿರ್ದೇಶಿಸಿದಂತಹ 50ನೇ ಪ್ರಯೋಗ, ಹಾಗಾಗಿ ಇದರ ಒಂದು ಶುಭಾಶಯ ತಿಳಿಸಿ.
ಮೊದಲನೇ ಶೋ ಆಗುವಾಗ ಎಷ್ಟು ಎನರ್ಜಿ ಇತ್ತು, ಎಷ್ಟು ಸಂಭ್ರಮ ಇತ್ತು, ಅದು 50ನೇ ಶೋದಲ್ಲೂ ಕಾಣಿಸ್ತಿದೆ. ಹಾಗಾಗಿ ಇದು 100 ಆಗ್ತದೆ.
ಓಹ್, ಇದು ಖಂಡಿತ ಆಗ್ತದೆ, ಆಗ್ತದೆ. 100ನೇ ಪ್ರಯೋಗ ಆಗಿ.
ಮತ್ತೆ ಇಷ್ಟು ಪ್ರೀತಿಯಿಂದ, ಇಷ್ಟು ಸಂಭ್ರಮದಿಂದ ಒಂದು ಶೋ ಅನ್ನ ಮುಂದುವರ್ಸ್ಕೊಂಡ್ ಬರೋದಿದೆಯಲ್ಲ, ಈ ನಟರಿಗೆ, ಸಂಘಟಕರಿಗೆ ನಾನು ಋಣಿಯಾಗಿದ್ದೇನೆ. ಥಿಯೇಟರ್ ಪರವಾಗಿ ನಾನು ಯಾವತ್ತೂ ಧನ್ಯವಾದ ಹೇಳೋಕೆ ಇಷ್ಟಪಡ್ತೇನೆ. ಒಳ್ಳೆಯದಾಗಲಿ.
ತುಂಬಾ ಧನ್ಯವಾದ. ನಿಮ್ಮ ಈ ಒಂದು ಶುಭ ಹಾರೈಕೆಯಲ್ಲಿ ಧರ್ಮಪತ್ನಿಯರಿಬ್ಬರು ಹಾಗೂ ಇದರ ಸಂಘಟನೆ ನಿರ್ದೇಶಕರು ನೀವಿದ್ದೀರಿ. ಈ ಪ್ರಯೋಗ ನೀವು ಹೇಳಿದಂತೆ 100ಕ್ಕೂ ಜಾಸ್ತಿಯಾಗಿ ಮಿಂಚಲಿ ಅಂತೇಳಿ ನಾನು ಇಲ್ಲಿ ಹಾರೈಸ್ತೇನೆ.
Thank you.
ನೋಡ್ತಿದ್ರಲ್ಲ ಸ್ನೇಹಿತರೆ, ಈಗ ಎಲ್ಲ ನಮ್ಮ ಇನ್ನು ನಾರಸಿಂಹ ರೂಪಕವನ್ನು ಮಾಡುವವರು ಎಲ್ಲರೂ ತಯಾರಾಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ವೇದಿಕೆಯಲ್ಲಿ ಅದನ್ನ ಪ್ರಸ್ತುತಿಪಡಿಸಲಿದ್ದಾರೆ. ತುಂಬಾ ಸುಂದರವಾದಂತಹ ನೃತ್ಯ ರೂಪಕ ನೃತ್ಯ ನಿಕೇತನ ಕೊಡವೂರು ಈ ತಂಡದಿಂದ ನಡೆಯಲಿದೆ. ಈಗ ನಾಟಕ ನಡೆಯುವಂತಹ ವೇದಿಕೆ, ನೃತ್ಯ ರೂಪಕ ನಡೆಯುವಂತಹ ವೇದಿಕೆ ಇದು ಇಲ್ಲಿ ಸಜ್ಜಾಗಿದೆ. ಹಾಗೆಯೇ ಜನರು ಸಹ ಬರಲಿಕ್ಕೆ ಶುರುವಾಗಿದ್ದಾರೆ. ನೀವಿಲ್ಲಿ ಕಾಣ್ಬೋದು, ಜನರೆಲ್ಲರೂ ಈಗಾಗಲೇ ಬಂದು ಇಲ್ಲಿ ಸೇರಿದ್ದಾರೆ. ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳಾಗ್ತಿದೆ. ರಾಜು ಅವರು ಬೆಳಕಿನಲ್ಲಿದ್ದಾರೆ. ಅದೇ ರೀತಿ ಸೌಂಡ್ ಸಿಸ್ಟಮ್ಸ್ ಇವರೆಲ್ಲರೂ ಇಲ್ಲಿ ಸೇರಿದನ್ನ ನೀವು ನೋಡಬಹುದು. ನಮ್ಮ ಇನ್ನೋರ್ವ ಪ್ರಸಾದನ ಮಾಡುವವರು ಪ್ರಸನ್ನ ಅವರು, ಅವರು ಸಹ ಈಗ ಬಂದು ನಮ್ಮೊಂದಿಗೆ ಸೇರಿಕೊಂಡಿದ್ದಾರೆ. ಎಲ್ಲ ರೀತಿಯಲ್ಲಿ ಸಜ್ಜುಗೊಳಿಸಿ ಇನ್ನೇನು ಕೆಲವೇ ಕ್ಷಣದಲ್ಲಿ ನೃತ್ಯ ರೂಪಕವು ಆಗಲಿದೆ. ಅಂತಿಮ ತಯಾರಿ ಪ್ರಕಾಶ್ ರವರಿಂದ ನಡೆಯುತ್ತಿದೆ. ನಮ್ಮ ಹಿರಣ್ಯಕಶಿಪು ತಯಾರಾಗ್ತಿದ್ದಾರೆ ನೋಡಿ. ಅಬ್ಬರವಾದಂತಹ ವೇಷಭೂಷಣಗಳಿಂದ ನಮ್ಮ ಹಿರಣ್ಯಕಶಿಪು ಇನ್ನು ಕೆಲವೇ ಕ್ಷಣದಲ್ಲಿ ವೇದಿಕೆಗೆ ಹೋಗಲಿದ್ದಾರೆ. ಮತ್ತೆ ಮೈಸೂರಿನಿಂದ ರಾಮಮೂರ್ತಿ ರಾಯರು ಬಂದಿದ್ದಾರೆ. ಅವರು ಹಾಗೂ ಅವರ ಧರ್ಮಪತ್ನಿ ಅವರು ಮಾನಸಿಯೊಂದಿಗೆ ಸೇರಿಕೊಂಡಿದ್ದಾರೆ. ಹಾಗೆಯೇ ಇಂದಿನ ಶುಭಾಶಯಗಳನ್ನು ಅವರ ಬಾಯಿಂದಲೇ ಕೇಳೋಣ.
ನಾರಸಿಂಹ ಒಂದು ಅದ್ಭುತವಾದ ಪ್ರದರ್ಶನ ಮೈಸೂರಲ್ಲಿ ನೋಡಿದ್ದೆ ನಾನು. ಇವತ್ತು ಪುನಃ 50ನೇ ಪ್ರದರ್ಶನ ಕಾಣ್ತಾ ಇದೆ ಅಂತ ಅದಕ್ಕೋಸ್ಕರ ನಾನು ಪತ್ನಿ ಸಮೇತನಾಗಿ ಮೈಸೂರಿಂದ
ಬಂದಿದ್ದಾರೆ. ಸ್ನೇಹಿತರೆ, ಇವರು
ಇದೊಂದು
ಅಂತ ಹೇಳಿ
ಅಪೂರ್ವವಾದ ಅವಕಾಶ ಅಂತ ಭಾವಿಸ್ತಾ ಇದ್ದೇವೆ. ಇದರಲ್ಲಿ ಎಲ್ಲವೂ ಇದೆ. ನವರಸ ಭರಿತ ನೃತ್ಯ, ನಾಟಕ, ಸಂಗೀತ, ಆಹಾರ್ಯ ಪ್ರತಿಯೊಂದು ಇದೆ. ನೋಡ್ಲಿಕ್ಕೆ ಬಹಳ ಸಂತೋಷ ಕೊಡುತ್ತೆ. ನಾವು ಇನ್ನೊಂದು 2 ಗಂಟೆ ಅದನ್ನ ಅನುಭವಿಸ್ತೇವೆ.
ಖಂಡಿತವಾಗಿ ಖಂಡಿತವಾಗಿ
ನಮಸ್ಕಾರ, ಧನ್ಯವಾದಗಳು.
ನೋಡಿ, ಈಗಾಗಲೇ ಇವರಿಬ್ಬರು ಸಹ ದಂಪತಿಗಳು ರೆಡಿಯಾಗಿದ್ದಾರೆ. ಹಾಗೆ ಇನ್ನು ಕೆಲವೇ ಕ್ಷಣದಲ್ಲಿ ಇಲ್ಲಿ ಕಾರ್ಯಕ್ರಮ ಶುರು ಆಗ್ತದೆ.
ಒಂದು ಹೆಜ್ಜೆ ಮುಂದೆ ಬಂದು ಅಭಿಮಾನದಿಂದ ಹೇಳಬೇಕು ಅಂತ ಅನ್ನಿಸೋದು ಯಾಕೆ ಅಂತಂದ್ರೆ, ಈ ಸಾಧನೆಯನ್ನ ಮಾಡಿದ್ದು.
ಕಾರ್ಮೋಡಗಳ ನಡುವೆ ಮಿಂಚು ಹೊಳೆವಂತೆ, ಕಾರಿರುಳ ಬಾನಿನಲಿ ಬೆಳ್ಳಿ ಹೊಳೆವಂತೆ. ಕಾರ್ಮೋಡಗಳ ನಡುವೆ ಮಿಂಚು ಹೊಳೆವಂತೆ, ಕಾರಿರುಳ ಬಾನಿನಲಿ ಬೆಳ್ಳಿ ಹೊಳೆವಂತೆ. ಘನ ಪರ್ವತದ ನಡುವೆ ರವಿ ಮೂಡುವಂತೆ, ಘನ ಪರ್ವತದ ನಡುವೆ ರವಿ ಮೂಡುವಂತೆ. ಹರಿ ಬಂದ ನಾರಸಿಂಹ ಅವತಾರದಲ್ಲಿ, ಹರಿ ಬಂದ ನಾರಸಿಂಹ ಅವತಾರದಲ್ಲಿ, ಹರಿ ಬಂದ ನಾರಸಿಂಹ ಅವತಾರದಲ್ಲಿ.
ನರನಲ್ಲ ಸುರನಲ್ಲ ದಾನವನಲ್ಲ ನೀತ, ನರನಲ್ಲ ಸುರನಲ್ಲ ದಾನವನಲ್ಲ ನೀತ, ಪಶು ಪಕ್ಷಿ ಚರಾಚರಗಳಂತಿಲ್ಲ ನೀತ.
ಹಗಲು ಇರುಳನು ಸಂಧಿಸುವ ಮುಸ್ಸಂಜೆಯಲ್ಲಿ, ಮುಸ್ಸಂಜೆಯಲ್ಲಿ ಒಳಗು ಹೊರಗಣ ಭೇದ ಬಳಿವಂತೆ ಬಂದ ಬಂದ. ಹರಿ ಬಂದ ನಾರಸಿಂಹ ಅವತಾರದಲ್ಲಿ, ಹರಿ ಬಂದ ನಾರಸಿಂಹ ಅವತಾರದಲ್ಲಿ, ಹರಿ ಬಂದ ನಾರಸಿಂಹ ಅವತಾರದಲ್ಲಿ.
ನೋಡಿದ್ರಲ್ಲ ಸ್ನೇಹಿತರೆ, ಇಂದು ತಮ್ಮ 50ನೇ ನಾರಸಿಂಹ ಕಾರ್ಯಕ್ರಮವನ್ನು ಅತ್ಯುನ್ನತವಾಗಿ ಜನಸಾಗರದ ನಡುವೆ ಪ್ರದರ್ಶಿಸಿದ್ದಾರೆ. ಹಾಗೆಯೇ ಇಲ್ಲಿಗೆ ನನ್ನ ಈ ವಿಡಿಯೋನ ಮುಗಿಸ್ತಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.